ಬರ ಪರಿಹಾರ ಬಿಡುಗಡೆಗೆ ಆಗ್ರಹಿಸಿ ಅಥಣಿ ಕೃಷಿ ಇಲಾಖೆ ಎದುರು ರೈತ ಮುಖಂಡ ಮಹಾದೇವ್ ಮಡಿವಾಳ್ ನೇತೃತ್ವದಲ್ಲಿ ರೈತ ಸಂಘದ ಪದಾಧಿಕಾರಿಗಳು ಪ್ರತಿಭಟನೆ ನಡೆಸಿ 10 ದಿನಗಳಲ್ಲಿ ಬರ ಪರಿಹಾರ ಹಣ ರೈತರ ಖಾತೆಗೆ ಜಮಾ ಮಾಡುವಂತೆ ಸಹಾಯಕ ಕೃಷಿ ನಿರ್ದೇಶಕ ಅಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ರೈತ ಮುಖಂಡ ಮಹಾದೇವ್ ಮಡಿವಾಳ್ ಮಾತನಾಡಿ, ಈಗಾಗಲೇ ಬರ ಪರಿಹಾರ ಹಣ ಬಿಡುಗಡೆ ಮಾಡಿರುವುದಾಗಿ ರಾಜ್ಯ ಸರ್ಕಾರ ಹೇಳಿದೆ. ಆದರೆ ಅಥಣಿ ಮತ್ತು ಕಾಗವಾಡ ತಾಲೂಕಿನ ರೈತರ ಖಾತೆಗೆ ಹಣ ಸಂದಾಯವಾಗಿಲ್ಲ. ಕೂಡಲೇ ಬರ ಪರಿಹಾರ ಬಿಡುಗಡೆ ಮಾಡದಿದ್ದರೆ ಕೃಷಿ ಇಲಾಖೆ ಎದುರು ಉಗ್ರ ಹೋರಾಟ ಮಾಡುವುದಾಗಿ ರೈತ ಮುಖಂಡ ಮಹಾದೇವ್ ಮಡಿವಾಳ್ ಎಚ್ಚರಿಕೆ ನೀಡಿದರು.
ಇಡೀ ರಾಜ್ಯಾದ್ಯಂತ ಬರಗಾಲ ಐತಿ. ಇವತ್ತು ನಮ್ಮ ತಾಲೂಕು ಅಥಣಿ ಮತ್ತು ಕಾಗವಾಡದೊಳಗೆ ಬರಗಾಲ ಪರಿಸ್ಥಿತಿ ಐತಿ. ಬರಗಾಲ ಅಂತ ಎರಡೂ ತಾಲೂಕ ಘೋಷಣೆ ಮಾಡ್ಯಾರು. ಆದ್ರೆ ಸರ್ಕಾರ ಏನಾಗೈತಪ್ಪ ಅಂದ್ರೆ ಹೆಸರಿಗೆಟ್ಟ ಘೋಷಣೆ ಆಗೈತಿ. ಅದಕ್ಕೆ ಬರ ಪರಿಹಾರ ಬಿಟ್ಟನೆ ಅಂತ ಹೇಳ್ಯಾರು. ಇನ್ನೂ ರೈತರಿಗೆ ಒಂದು 4 ಟಕ್ಕೆ ರೈತರಿಗೆ ಜಮಾ ಆಗೈತಿ. ಅದಕ್ಕೆ ಇನ್ನೂ ಈ ಬರ ಪರಿಸ್ಥಿತಿ ಒಳಗೆ ಆ ಬರಗಾಲ ಅಂತ ಬರೇ ಹೆಸರಿಗೆ ಆಗೈತಿ ಕರೆ, ರೈತರ ಖಾತಕ್ಕೆ ಇನ್ನೂ ಯಾವುದೂ ಬರ ಪರಿಹಾರ ಜಮಾ ಆಗಿಲ್ಲ. ಆಮೇಲೆ ಈ ನದಿ ದಂಡಿ ಗ್ರಾಮಗಳು ಕೃಷ್ಣಾ ನದಿ ಬತ್ತಿ 2 ತಿಂಗಳ ಮೇಲ್ಪಟ್ಟಾತ. ಅದಕ್ಕೆ ನೀರು ಬಿಡ್ಸ್ಕೊಂಡ್ ಬರೋದು ಆಗ್ಲಿಲ್ಲ ಈ ಸರ್ಕಾರಕ್ಕೆ. ಮತ್ತು ಇವತ್ತ ಆ ಬರ ಪರಿಹಾರ ಕೊಡ್ತಾನೆ ಅಂದರು, ಅದನ್ನು ಇನ್ನೂ ಜಮಾ ಮಾಡಿಲ್ಲ. ತಕ್ಷಣ ಒಂದು 8-10 ದಿವಸದೊಳಗೆ ಈ ಜಿಲ್ಲಾಡಳಿತ ಮತ್ತು ನಮ್ಮ JD ಅವರ, ನಮ್ಮ ತಾಲೂಕು ಆಡಳಿತ ಕೂಡಿಕೊಂಡು ಇಡೀ ತಾಲೂಕಿನಾದ್ಯಂತ ರೈತರಿಗೆ ಬರ ಪರಿಹಾರ ಜಮಾ ಮಾಡಬೇಕು. ಮಾಡದೇ ಇದ್ರ ತಾಲೂಕಾದ್ಯಂತ ಮತ್ತು ಈ ಕೃಷಿ ಇಲಾಖೆ ಮುಂದೆ ನಮ್ಮ ಉಗ್ರವಾದ ಹೋರಾಟಕ್ಕೆ ಮಾಡಬೇಕಾಕತ್ತೆ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತೀನಿ.